ಅವ್ರು ಬರೋ ಮಟ್ಟ ನಾವು ಇಲ್ಲಿ ಧರಣಿ ಹೇಳಂಗಿಲ್ಲ.
ನಮ್ದೇನ ಬರಗಾಲ ಆತು, ಪುರಾವ ಬಂತು, ಏನೂ ಒಂದ್ ಸಲ ವಿಸಿಟ್ ಮಾಡಿಲ್ರಿ. ಮತ್ತೆ ಇಲ್ಲ ಸದಸ್ಯರಿಗೆ ಕಿಮ್ಮತ್ತಿಲ್ಲ. ನಾವು ವಾರ್ಡ್ನಾಗ ನಮ್ಗೆ ಕೆಲಸ ಇದ್ರೆ ಇನ್ನೊಂದು ಕೆಲಸ ಆಗ್ತದೆ. ನಾವು 2 ವರ್ಷ ಆತು ಒಂದು ಟೆಂಡ್ರು ಇಲ್ರಿ. ಮತ್ ನಾವ್ ಎದಕ್ ಇರ್ಬೇಕ್ರಿ ವಾರ್ಡ್ನಾಗ ಮೆಂಬರ್ ಅಂತ? ಅಲ್ಲಿ ವಾರ್ಡ್ನಾಗ ಬೇಸ್ಕೊಳಕ್ ಇರ್ಬೇಕನ್ರಿ? ಇಲ್ಲ ನಮ್ಗೆ ಕೆಲಸ ಆಗ್ಲಿಕ್ಕೆ ನಾವ್ಯಾಕೆ ಇರ್ಬೇಕ್ರಿ? ಅದಕ್ಕೆ ನಾವು ಸಾಮೂಹಿಕ ರಾಜೀನಾಮೆ ಕೊಡಾಕ್ತೇವ್ರಿ.
ಇಲ್ರಿ, ನಾನು
ಆ ಒಂದು ಟೆಂಡ್ರ್ ಇಲ್ರಿ. ಆರೋಗ್ಯ ಸೆಕ್ಷನ್ ಆತು, ಬೇಕಾದ್ರೆ ಈಗ ಇಂಜಿನಿಯರಿಂಗ್ ಸೆಕ್ಷನ್ ಆತು, ಏನ್ ಕೆಲಸ ಆಗ್ತಾ ಇದೆ? ಮತ್ ಏನ್ ನಾವ್ ಎದಕ್ ಇರ್ಬೇಕು ಸರ್? ಮತ್ತೆ AC ಅವರು ಒಂದ್ಸಲ ಮೀಟಿಂಗ್ ಮಾಡ್ಬೇಕಲ್ಲ, ಸದಸ್ಯರ ಒಂದ್ ಐತಿಲ್ರಿ.
ಅಲ್ಲ, ಇಲ್ರಿ, 5 ವರ್ಷ ಆಯ್ತು ಇಲ್ಲ ಇಲ್ಲ, ಬಂದಾರ ಅವ್ರ ಮೇಡಮ್ ಅವರು ಈಗ ಇಲ್ಲ
AC ಅವ್ರ ಮೊದ್ಲೇ AC ಅವ್ರು ಆ ದಪ್ಪ ಚರ್ಮ ಇತ್ತಂದ್ರ ಅವ್ರ ಮೊದ್ಲೇ AC ಅವ್ರದ್ದು ಚರ್ಮ ಏನ್ ಸಣ್ಣದ ದಪ್ಪ ಇತ್ತು ಅವ್ರದ್ದು.
ಇರ್ಲಿ ಬಿಡ್ರಿ. ನಾನು ಈಗಂತೂ ಮೇಡಮ್ ಬಂದಾರ, ಅವ್ರಿಗೆ ನಾ ಮಾತಾಡಿ ಹೇಳ್ತೇನೆ. ಅಲ್ಲ, ಇವತ್ತ
ಅಲ್ರಿ, ಈಗ ಬಂದವರು ಮಾಡಿ ಆಫೀಸಲ್ಲಿ ವಿಸಿಟ್ ಮಾಡಿ ಅಲ್ಲೇ ಇಲ್ಲಿ ಬಂದು ಒಂದು ಮೀಟಿಂಗ್ ಮಾಡಕ್ ಆಗಲ್ರಿ.
ಇಲ್ಲ, ನಾನು ಹೇಳ್ತೇನೆ ಮೇಡಮ್ ಅವ್ರಿಗೆ. ಅಂದ್ರೆ ಇಲ್ಲ, ನಾನು ಮಾತಾಡ್ತೇನೆ.
ಎಲ್ಲ ದಪ್ಪ ಚರ್ಮ ಅಧಿಕಾರಿಗಳು ಅದಾರ ನಮ್ಮಲ್ಲಿ. ಇಲ್ಲಿ ಯಾರ ಮತ್ತೆ ಯಾರು ಕೇಳಾಕತ್ತಿಲ್ರಿ,
ಅಲ್ಲ, ಅಂದ್ರೆ ಇನ್ನೊಂದು ಇವತ್ತ ಮಿನಿಸ್ಟರ್ ಬಂದಾರ ಇಲ್ಲಿ.
ಬರ್ಲಲ್ರಿ.
ಅಲ್ಲ, ಫ್ಲಡ್ ಎಲ್ಲ ಬಂದೈತಿ, ಅಡ್ಡಾಡ್ತಾರ, ಮಿನಿಸ್ಟರ್ ಜೋಡಿ ಅದಾರ ಅಲ್ಲೆಲ್ಲ ಗ್ರಾಮದೊಳಗ ನೀರೆಲ್ಲ ಹೋಗ್ತದೆ.
ಹಾ ಹಾ ಇಲ್ಲಿ ನಾವೇನ್ ಅಧಿಕಾರಿ ಇಲ್ಲ ಸರ್. ನಾವು ರಾಜೀನಾಮೆ ಕೊಡಕ್ ಕುಂತೇವ್.
ಇಲ್ಲ ಇಲ್ಲ, ಅಲ್ಲ ಅಲ್ಲ ಅಲ್ಲ, ಬ್ಯಾಡ್ರಿ.
ನಾವೇನ್ ನಿಮ್ಗೆ ಯಾರ ಮೇಲೆ ಆರೋಪ ಮಾಡಕ್ತಿಲ್ಲ. ನೀವು ಅಧಿಕಾರ ನೀವು ನಡೆಸ್ರಿ. ಅಲ್ಲ, ನೀವು ಅಧಿಕಾರ ನಡೆಸ್ರಿ, ನಮ್ಗೆ ರಾಜೀನಾಮೆ ಕೊಡ್ರಿ, ನಮ್ಗೆ ಅಕ್ಸೆಪ್ಟ್ ಮಾಡ್ಕೊಡ್ರಿ.
ಅಲ್ಲ, ನಾ ಹೇಳ್ತೇನ್ರಿ.
ನೀವು
ಅಲ್ಲ, ನಾನು ಮೇಡಮ್ ಅವ್ರ ಜೋಡಿ ಮಾತಾಡ್ತೀನಿ, ನಾಳೆ ನಾಳೆಗೆ ಬಂದು ಭೇಟಿ ಆಗ್ತಾರ ನೋಡ್ರಿ.
ನಾಳೆದಾಗ ಕೊಡ್ತೀವಿ.
ಸರ್,
ಅಲ್ಲ
ನಾಳೆದಾಗ
ಇವಾಗ ನಾವು ರಾಜೀನಾಮೆ ಕೊಡಾಕತ್ತೀವಿ. ಯಾಕಂದ್ರೆ ನಮಗ ಜನ 1000 2000 ಜನ ಊಟ ಹಾಕಿ ಆರಿಸ್ತಂದಾರ್ರಿ. ಅಲ್ಲಿ ನೀರ ಗಟ್ರ ಲೈಟ ಸಣ್ಣ ಪುಟ್ಟ ಊರಾಗ ಜಾತ್ರೆ ಬತ್ರಿ ನಾಳೆ. ಸಣ್ಣ ಪುಟ್ಟ ಏನಾರ ಜಾತ್ರೆ ಐತೆ ಅಂದ್ರೆ ನಮ್ಮಲ್ಲಿ ಗರಸ ಆದ ಇದ ಹತ್ತತ್ ನಮ್ಮ ಊರಾಗ. ಸರ್, ಇದು ಮಾಡಂದ್ರ ಚೀಫ್ ಆಫೀಸರ್ ಮಾಡ್ಬೇಕು ಬೇಡ? ಅದ್ ನಮ್ಗೆ ಕುಂಡ್ರಂಗಿಲ್ಲ, ಇದು ಕುಂಡ್ರಂಗಿಲ್ಲ. ನಾವು ಸಾರ್ವಜನಿಕರ ಕೈಲಿ ತೂ ಅನ್ಸ್ಕೋಬೇಕ್ರೆ. ನಾವು ಸಾರ್ವಜನಿಕರ ಕೈಲಿ ತೂ ಅನ್ಕೊಳ್ಸೋಣ. ನಾವು ರಾಜೀನಾಮೆ ಕೊಡೋಲ್ಲ, ಊರಾಗ ಸಾರ್ವಜನಿಕರು ಗೊತ್ತು ಆಗ್ಲಿ. ಮತ್ತೇನೈತಿ ಸರ? ಅದಕ್ಕೇನೈತಿ, ಎಸ್ ಸಿ ಸಾಹೇಬ್ರು ಇಲ್ಲಿ ಸ್ಥಳಕ್ಕೆ ಬರ್ಲಿ. ಬಂದ್ ಅವ್ರು ಬರೋ ಮಟ್ಟ ನಾವು ಇಲ್ಲಿಂದ ಧರಣಿ ಹೇಳಂಗಿಲ್ಲ.
ನಮ್ದೇನ್ ಅಕ್ಸೆಪ್ಟ್ ಮಾಡ್ಬಾರ್ದು, ನಮ್ ರಾಜೀನಾಮೆ ತಗೊಂಡ್ಬಿಟ್ರ ಅಂತ ನಾವ್ ಹೇಳ್ತೇವೆ ಅಷ್ಟೇ.
ಇಲ್ಲಿಂದ ಹೇಳಂಗಿಲ್ಲ ಸರ್, ಮತ್ತೇನಿಲ್ಲ.
ನಮ್ದೇನ್ ಮಾಡಕ್
ನಾವೊಂದು ನಿಮ್ಗೆ ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ಒಂದ್ ದಿವಸ ಅವಕಾಶ ಕೊಡ್ರಿ. ನಾ ಇವತ್ತು ಅವ್ರದ್ದು ಮಿನಿಸ್ಟರ್ ಪ್ರೋಗ್ರಾಮ್ ಮುಗಿದ್ಕೊಳ್ಳಿ, ನಾಳೆ ನಾಳೆಗೆ ಅವ್ರು ಬರ್ತಾರ.
ಬರ್ತಾರಲ್ರಿ ಇಲ್ಲೇ. ಹೇಳಿದ್ರೆ ಒಂದ್ ಬರ್ರಿ, ಒಂದ್ ಮೀಟಿಂಗ್ ಮಾಡಿ ಅಂತ.
23 ಮೆಂಬರ್ಸ್ ಯಾವ ಇದೇ ಪಾರ್ಟಿ ಅನ್ನಲಾರ್ದ ಮೆಂಬರ್ಸ್ ಕೊಡ್ತಾರೆ. ಇಷ್ಟು ನೋವು ಆಗುವಂತ ಆಡಳಿತ ಅಧಿಕಾರಿಗಳು ನೀವು ಮೊದಲ ನೋವು ಪಟ್ಟಿರಿ. ಇನ್ನು ಒಂದು ದಿವಸ ತೊಗೊಂಡು ಏನು ಮಾಡೋರ್ರಿ ಹೇಳ್ರಲ್ಲ? ಒಂದು ದಿವಸ ಎದಕ್ ಬೇಕೈತೆ ಹೇಳ್ರಿ ನೀವು? ಇದು ಸರಿಪಡ್ಸಾಕು ಏನ್ ಇದನ್ನ ಇನ್ನೂ ಹೆಚ್ಚು ಮಾಡ್ಸಲಕ್ಕು ಅವ್ರು ನಿಮ್ಗೆ ಇದು ಸರಿಪಡ್ಸೋದ ರಾಜೀನಾಮೆ ಕೊಡಾಕ ಬೇಡ.
ಇಲ್ಲ, ಈಗ ಅವ್ರ ಹಂಗಲ್ರಿ, ಈಗ ಅವರು ಈಗ ಹೋದ ವಾರನ ಬಂದ ಚಾರ್ಜ್ ತಗೊಂಡಾರ, ಮತ್ತ ಅವ್ರಿಗೆ ಸ್ವಲ್ಪ ಅವಕಾಶ ಬೇಕು. ನಾಳೆಗೆ ಅವ್ರಿಗೆ ಬರ್ತಾರೆ
ಅಲ್ಲ ಸರ್, ನಮ್ಮ ಮುಖ್ಯಾಧಿಕಾರಿ ನೀವು ಬಂದ ಹೇಳಿದ್ರೆ ಮುಖ್ಯಾಧಿಕಾರಿಗಳಿಗೆ ಒಂದು ಈ ನಮ್ಮ ಎಲ್ಲ ಮೆಂಬರ್ ಧರ್ಮ ಸಂಕಟ ಐತಿ. ಮೂಲ ಸೌಕರ್ಯ ಸಿಗಂಗಿಲ್ಲ. ಒಂದು ಲೈಟ್ ಇದ್ದಿಲ್ಲ, ಒಂದು ನೀರಿನ ವ್ಯವಸ್ಥೆ ಇಲ್ಲ. ಒಂದು ಸರ್ಕಾರಿ ಗೌರ್ಮೆಂಟ್ ಹೈಸ್ಕೂಲ್ಕ ನೀರಿನ ಕನೆಕ್ಷನ್ ಮಕ್ಕಳು ಕುಡಿಯಾಕ 9 ಸಲ ರಿಶ್ಯೂಡ್ ಹಾಕೊಂಡಾರ. ಇಲ್ಲೇ ಪುರಸಭೆ ಕೊಡ್ತೇನೆ ನಿಮ್ಗೆ ಒಂದು ದಾಖಲೆ. ಒಂದು ರಿಶ್ಯೂಡ್ ಹಾಕೊಂಡಿದ್ದು ಒಂದು ಕನೆಕ್ಷನ್ ಕೊಡಾಕ ನಿಮ್ ಸರ್ಕಾರಿ ಸ್ಕೂಲ್ ಆಗುದಿಲ್ಲ ಅಂದ್ರೆ ಹೆಂಗ್ರಿ? ಎಂತ ನಿಮ್ದು ಇದು ಆಡಳಿತ ಅಂತಂದ್ರಿ? ಇವ್ರು ಏನಾಗ್ಬೇಕು ಅನ್ನೋದು ಹೇಳ್ರಲ್ಲ ಇವ್ರಿಗೆ. ಇವ್ರಿಗೆ ಎಲ್ಲಾರು ಚೀತು ಅಂತಾರ, ಜನ ಊಟ ಹಾಕ್ದಾರ. ಅವ್ರಿಗೆ ಏನ್ ಉತ್ತರ ಕೊಡ್ತೀರಿ ನೀವು? ಅಧಿಕಾರಿಗಳು ಪೇಮೆಂಟ್ ಹೆಂಗ್ ತಗೋತೀರಿ? ತಿಂಗಳ ಒಂದ್ ದಿವಸ ನಿಮ್ಗೆ ಎಲ್ಲಾರ ಒಂದ್ ಪೇಮೆಂಟ್ ತಪ್ಪ ಸರ್, ನಮ್ ಸ್ಯಾಲ್ರಿ ಏನಂತ ಕೇಳ್ತೀರಿ. ಇವ್ರ ಜನದ ಏನ್ ಪ್ರಾಬ್ಲಮ್ ಅಂತ
ಸಾಹೇಬ್ರ ಪೇಮೆಂಟ್ ಬಂದಿಲ್ರಿ ಸಾಹೇಬ್ರ ಪೇಮೆಂಟ್.
ಇಲ್ಲ, ಅವ್ರದ್ದು ಮತ್ತೆ ಈಗ ಬರ್ಬೇಕಲ್ಲ ಯಾವಾಗಂದ್ರ.
ಅವ್ರದ್ದು ಒಂದ್ ವರ್ಷ ಆಗ್ಬಿಡ್ ಬಂದು ಪಾಪ.